ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನೀವು ಏನು ಮಾಡ್ತಾರೆ ಗೊತ್ತು ನೀವು? ಈಗಿಂದ ಈಗಲೇ ಒಂದು ಸಂಚು ಮಾಡಿ ಮಿಂಚಿನಂಗೆ ಒಲೆ ಮೇಲೊಂದು ಹಂಚಿಟ್ಟು ಈ ಪಡ್ಡು ಮಾಡಿ ಕಂಚಿನ ಕಂಠದಲ್ಲಿ ಇದೇ ಇವತ್ತಿನ ಲಂಚ್ ಅಂತ ನಿಮ್ಮ ಮನೆಗಳರಿಗೆ ಹಾಕ್ಕೊಟ್ಟು ಆರಾಮಾಗಿ ಬೆಂಚ್ ಮೇಲೆ ಹೋಗಿ ರೆಸ್ಟ್ ಮಾಡಿ ಮಕ್ಕಳ್ರಿ ಸ್ವಲ್ಪ ಹೊತ್ತು ಹೇಳ್ತೀನಿ. ಯಾಕಂತಂದರೆ ಇದು ಭಾಳ ಹೊತ್ತು ಹಿಡಿಯಲ್ಲ, ಇದು ರೆಸಿಪಿ ಗಾಢ ಆಗುತ್ತೆ, ರುಚಿ ಅಂತೂ ಭಾಳ ಚೆನ್ನಾಗಿರುತ್ತೆ. ಒಂದು ಅರ್ಧ ಗಂಟೆಯಲ್ಲಿ ಪಡ್ಡು ಮಾಡಿ ಮನೆ ಮಂದಿಗೆಲ್ಲ ತಿನ್ನಿಸಿ ಆರಾಮಾಗಿ ಯಾವ ಥರದನ್ನ ಟಿ ವಿ ಪೈ ನೋಡ್ಕೊಂಡು ಕೂತ್ಕೋಬೋದು ನೋಡಿರಿ, ಅಷ್ಟು ಚೆನ್ನಾಗಿರುತ್ತೆ. ಇದು ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ಬರ್ರಿ. ನೋಡಿರಿ, ಈ ಪಡ್ಡು ಮಾಡೋಕ್ಕೆ ಒಂದು ಕಪ್ನಷ್ಟು ಸಣ್ಣ ರವೆ ತಗೊಂಡಿದ್ದೀನಿ. ಬಾಂಬೆ ರವೆ, ಚಿರೋಟಿ ರವೆ ಅಂತೀವಲ್ಲ ಅವು ಯಾವನ್ನ ತಗೊಳ್ಳಿ, ಒಟ್ಟು ಸಣ್ಣ ರವೆ ತಗೊಳ್ರಿ. ಅವನ್ನೇ ಒಂದು ಮಿಕ್ಸಿ ಜಾರಿಗೆ ತಗೊಂಡು ಒಂದು ನುಣ್ಣಗೆ ಪುಡಿ ಮಾಡ್ಕೊಂಬರ್ರಿ. ಹ್ಞೂ ಆಮೇಲಿಂದ ಒಂದು ಸ್ಟೀಲಿಂದು ಚರಕ್ಲು ಗಿಳ್ಳು ಆ ಥರದನ್ನು ತಗೊಂಡು ಈ ಪುಡಿ ಮಾಡಿರೋದು ಅದಕ್ಕೆ ಹಾಕ್ಯಳ್ರಿ. ಸಾಧ್ಯ ಆದಷ್ಟು ಒಂದು ನುಣ್ಣಗೆ ಪುಡಿ ಮಾಡ್ಕೊಳ್ರಿ. ಹ್ಞೂ ಒಂಚೂರು ತರಿ ತರಿ ಇದ್ರೆ ಏನು ತೊಂದರೆ ಇಲ್ಲ, ಒಂಚೂರು ನುಣ್ಣಗಿದ್ರೆ ಚಂದ ಅಂತ. ಹ್ಞೂ ಇವಾಗ ಇದಕ್ಕೆ ನೀವೇನೇನು ಹಾಕ್ಬೇಕು ಅಂತ ಹೇಳ್ತೀನಿ ನೋಡಿರಿ. ಒಂದು ಒಂಚೂರು ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೋಬೇಕು. ಸಣ್ಣಕ್ಕೊಂದು ಮೀಡಿಯಮ್ ಸೈಜಿನ ಒಂದು ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡು ಅದನ್ನ ಇದಕ್ಕೆ ಹಾಕ್ಯಳ್ರಿ. ಒಂಚೂರು ಸಣ್ಣಕ್ಕೆ ಹೆಚ್ಕೊಳ್ರಿ, ತೀರಾ ದೊಡ್ಡ ದೊಡ್ಡಕ್ಕೆ ಹಾಕ್ಯನಕ್ಕೆ ಹೋಗ್ಬಿಟ್ರಿ. ಆಮೇಲೆ ಒಂಚೂರು ಕ್ಯಾರೆಟ್ ತುರಿ, ಆಮೇಲಿಂದ ಕ್ಯಾರೆಟ್ ತುರಿ ಹಾಕ್ಯಂಡ್ಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿಟ್ಟಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ನಿಮ್ಗೆ ಬೇಕು ಅಂತಂದರೆ ಒಂಚೂರು ಸಬ್ಸಿಗೆ ಸೊಪ್ಪಿದ್ರೆ ಅದನ್ನು ಸಣ್ಣಕ್ಕೆ ಹೆಚ್ಚಿ ಹಾಕಿದ್ರಿ ಅಂತಂದರೆ ಭಾಳ ಚೆನ್ನಾಗಿ ಬರ್ತದೆ ಪಡ್ಡು. ಹ್ಞೂ ಆಮೇಲೆ ಕರ್ಬೇವಿನ ಸೊಪ್ಪು ಅಷ್ಟೇ ಒಂದು ಎರಡು ಮೂರು ಎಲೆನ ಹಿಂಗೆ ಸಣ್ಣಕ್ಕೆ ಹೆಚ್ಚಿ ಇದಕ್ಕೆ ಹಾಕ್ಯಂತ ಇದ್ದೀನಿ. ಆಮೇಲೆ ಇಲ್ಲಿ ಒಂದು ಎರಡು ಚಮಚದಷ್ಟು ಮೊಸರು ಹಾಕ್ಯಂತ ಇದ್ದೀನಿ. ಮಾಮೂಲಿ ನಾನೊಂದು ಅಳತೆ ಚ ಅಳತೆ ಚಮಚ ತೋರಿಸ್ತೀನಲ್ಲ, ಅದೇ ಚಮಚದಾಗ ಒಂದು ಎರಡು ಚಮಚ ಮೊಸರು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇದನ್ನೊಂಚೂರು ಒಂದ್ಸತಿ ಚೆನ್ನಾಗಿ ಕಲಿಸ್ಬೇಕು. ಹಿಂಗೆ ಚೆನ್ನಾಗಿ ಕಲಸಿದಾದಮೇಲೆ ಒಂದು ತೊಟ್ಟು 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 ನೀರು ಹಾಕ್ಕೊಂಡು ಒಂದು ಇಡ್ಲಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು ಇದನ್ನ. ಹ್ಞೂ ಒಂಚೂರು ಇದು ಗಟ್ಟಿಗಿತ್ತು ಅಂತಂದರೆ ಪಡ್ಡುಗಳು ಗರಿ ಗರಿಯಾಗಿ ಚೆನ್ನಾಗಿ ಮೇಲೆ ಗರಿ ಗರಿಯಾಗಿರ್ತವೆ, ಒಳಗೆ ಮೆತ್ತಗಿರ್ತವೆ, ಹಂಗೆ ಮಾಡ್ಕೋಬೋದು. ಒಂಚೂರು ತೆಳ್ಳಗೆ ಮಾಡ್ಕೊಂಡಿವಿ ಅಂತಂದರೆ ಪಡ್ಡು ಮೆತ್ತಗಿರ್ತವೆ, ಅದು ನಿಮಗೆ ಬಿಟ್ಟಿದ್ದು. ಹಿಂಗೆ ಚೆನ್ನಾಗೆಲ್ಲ ಕಲಸಿ ಒಂದು ತೊಟ್ಟು ನೀರು ಹಾಕ್ಕೊಂಡು ಕಲಿಸ್ಬೇಕು. ಒಂದೇ ಸತಿ ಬಗ್ಗಿಸಿ ನಡಿ ಅನ್ಬಾರ್ದು, ಒಂಚೂರು ಚೂರೇ ಹಾಕ್ಕೊಂಡು ಕಲಿಸ್ಬೇಕು. ಯಾಕಂತಂದರೆ ರವೆ ನೀರು ಕುಡಿಯುತ್ತೆ ಒಂದು, ಆಮೇಲೆ ಈರುಳ್ಳಿ ಕ್ಯಾರೆಟ್ ಇದರಲ್ಲೂ ಕೂಡ ನೀರಿನಂಶ ಇರುತ್ತಲ್ಲ ಮತ್ತು ಹಾಗಾಗಿ ನೋಡ್ಕೊಂಡು ಒಂದು ಅವಣಿಗೆ ಹಾಕ್ಕೊಂಡು ಹಿಟ್ಟು ಇದು ಪಡ್ಡಿನ ಹಿಟ್ಟನ್ನು ನಾವು ಹಿಂಗೆ ಮಾಡ್ಕೋಬೇಕು ನೋಡಿರಿ. ಹಿಂಗೆ ಫಸ್ಟಿಗೆ ಹಿಂಗಿರಲಿ, ತೀರಾ ಪಡ್ಡ ಹಂಚಿಗೆ ಹಾಕ್ಬೇಕಾದ್ರೆ ಒಂಚೂರು ತೀರಾ ಗಟ್ಟಿಗೆ ಅನ್ನಿಸ್ತು ಅಂದರೆ ಇನ್ನೂ ತೊಟ್ಟು ನೀರು ಹಾಕ್ಕೊಂಡು ತೆಳ್ಳು ಮಾಡ್ಕೊಂಬನ ಅಲ್ವೇ. ಇವಾಗ ಏನು ಮಾಡ್ಬೇಕಪ್ಪ ಅಂತಂದರೆ ಒಂದು ಚಮಚ ಜೀರಿಗೆ ಹಾಕೋದು ಮರ್ತೋತು, ಒಂದು ಚಮಚ ಜೀರಿಗೆ ಹಾಕ್ಕೋಬೇಕು ಇದಕ್ಕೆ. ತೋರಿಸ್ತೀನಿ ಅಲ್ಲಿ ನಾನು ಒಳಗಿತ್ತಲ್ಲ, ಇಲ್ಲಿ ಟೇಬಲ್ ಮೇಲೆ ತೋರಿಸ್ಕೊಂತ ನಿಂತ್ಕಂಡು ಒಳಗೆ ಹೋದ್ ಮರ್ತೋತು. ಹಂಗಾಗಿ ನೋಡಿ ಇನ್ನೂ ತೊಟ್ಟು ನೀರು ಹಾಕ್ಕೊಂಡು ಒಂದು ಇದಕ್ಕೆ ಮಾಡ್ಕೊತೀನಂತೆ. ಹ್ಞೂ ಇಷ್ಟಿದ್ರೆ ಸಾಕು. ಇವಾಗ ಇದಕ್ಕೊಂದು ಚಮಚ ಜೀರಿಗೆ ಹಾಕ್ಕೊಂಡು ಹಿಂಗೆ ಗುರಾಡಿಕ್ಕೊಂತೀನಿ ಕಡೆಗೆ ಒತ್ತಟ್ಟಿಗೆ. ಹಂಚು ಚೆನ್ನಾಗಿ ಕಾದಿರಬೇಕು. ನಾನಿಲ್ಲಿ ಎರ್ಕದಂಚೆ ತಗೊಂಡಿದ್ದೀನಿ.
ನಿಮ್ಮ ಮನೇಲಿ ಯಾವ ಹಂಚಿರುತ್ತೆ ಅದನ್ನು ನೀವು ಬಳಸ್ಬೋದು, ಏನೂ ತೊಂದರೆ ಇಲ್ಲ, ಗೊತ್ತಾಯ್ತಾ? ಉಪ್ಪು ನೋಡಿರಿ, ಒಂಚೂರು ಉಪ್ಪು ಏನಾದ್ರು ಸಪ್ಪಗಿತ್ತು ಅನ್ನೋದ್ರೆ ಒಂಚೂರು ಉಪ್ಪು ಉದುರಿಸ್ಕೊಂಡು ಇನ್ನೊಂದು ಸತಿ ಹಿಂಗೆ ಗೂರಾಡಿ ಈ ಕಡೆಗೆ ಇಟ್ಕೊಳ್ರಿ. ಹಂಚು ಚೆನ್ನಾಗಿ ಅಂದರೆ ಚೆನ್ನಾಗಿ ಕಾದಿರಬೇಕು. ನಾನು ಇಲ್ಲಿ ಫಸ್ಟ್ನೇ ಇಬ್ಬಿಗೆ ಏನು ಮಾಡ್ತೀನಪ್ಪ ಅಂದರೆ ಒಂಚೂರು ಎಣ್ಣೆ ಜಾಸ್ತಿ ಹಾಕ್ತೀನಿ. ನನಗೆ ಒಂಚೂರು ಜಾಸ್ತಿ ಗರಿ ಗರಿಯಾಗಿ ಮಾಡ್ಕೋಬೇಕು, ಹಂಗಾಗಿ ಒಂಚೂರು ಜಾಸ್ತಿ ಎಣ್ಣೆ ಹಾಕ್ಕೊಂಡು ಒಂದು ಇಬ್ಬೆ ಹಂಗೆ ಹಾಕ್ತೀನಿ, ಇನ್ನೊಂದು ಇಬ್ಬೆ ಮೆತ್ತ ಮಾಡ್ಕೊತೀನಿ. ಆಮೇಲೆ ಫಸ್ಟ್ನೇ ಇಬ್ಬಿಗೆ ಒಂಚೂರು ಎಣ್ಣೆ ಜಾಸ್ತಿ ಹಾಕಬೇಕು, ಯಾಕಂದರೆ ಇನ್ನು ಹಂಚು ಒಂಥರ ನಾವು ದೇಟ್ಗೆ ಎದ್ದು ಕುಂತಿರ್ತೀವಲ್ಲ ಹಂಗೆ ಅದು ಹಂಗೆ ಜುಗುರಿಸ್ತಿರುತ್ತೆ. ಹಂಗಾಗಿ ಅದೊಂಚೂರು ದಾರಿಗೆ ಬರ್ಬೇಕಂದ್ರೆ ಒಂಚೂರು ಎಣ್ಣೆ ಹಾಕಿ ಇದು ಮಾಡಬೇಕು. ನೀವು ಎರಡನೇ ಇಬ್ಬೆ ಮೂರನೇ ಇಬ್ಬೆಯಿಂದ ನೀವು ಎಣ್ಣೆ ಹಾಕ್ದಿದ್ರೂ ಹಂಗೆ ಎದ್ದೇಳ್ತವೆ, ಅವು ಅದೇನು ತೊಂದರೆ ಇಲ್ಲ. ಹ್ಞೂ ನೋಡಿ, ಒಂಚೂರು ಗಟ್ಟಿಗೆ ಮಾಡ್ಕೊಂಡಿರೋದ್ರಿಂದ ಒಂಚೂರು ಅವು ಶೇಪು ಆ ಕಡೆ ಈ ಕಡೆ ಆಗ್ಬೋದು, ಆದರೆ ತಿನ್ನೋಕೆ ಚೆನ್ನಾಗಿರ್ತವೆ, ಗರಿ ಗರಿಯಾಗಿ ಚೆನ್ನಾಗಿ ಬರ್ತವೆ. ನೀವು ಬೇಕು ಅಂದರೆ ಒಂಚೂರು ಸೋಡಾ ಪುಡಿ ಹಾಕ್ಕೋಬೋದು, ಇಲ್ಲಾಂದರೆ ಏನೋ ಫ್ರೂಟ್ ಸಾಲ್ಟ್ ಅಂತ ಬರುತ್ತಲ್ಲ ಅದನ್ನ ಹಾಕ್ಯಂಡ್ರೂ ಗ್ಯಾಸ್ಟ್ರಿಕ್ ಪಾಸ್ಟ್ರಿಕ್ ಅದೇನೂ ಆಗಲ್ಲ, ಹೊಟ್ಟೆ ಉಬ್ರಿಸೋದು ಇದು ಅಂಥದ್ದೇನೂ ಆಗಲ್ಲ. ಇವು ಚೆನ್ನಾಗಿ ಬೆಂದಿದ್ದಾದಮೇಲೆ ನೀವು ಹಿಂಗೆ ತಿರುಗಿಸ್ತಿರ್ಬೇಕು, ಆ ಕಡೆ ಈ ಕಡೆ ಈ ಕಡೆ ತಿರುಗಿಸ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಬೇಯಿಸ್ಕೊಳ್ರಿ. ಪಡ್ಡನ್ನ ಹಾಕ್ಬೇಕಾದ್ರೆ ಸುತ್ತ ಹಾಕೊ ಬರ್ಬೇಕು, ನಡುವತ್ತಾಗ ಹಾಕ್ಬಾರ್ದು ಫಸ್ಟ್, ಯಾಕಂದರೆ ನಡುತ್ತಾಗ ಉರಿ ಜಾಸ್ತಿ ಬೀಳ್ತಿರುತ್ತಲ್ಲ, ನಡುತ್ತಾಗ ಹಾಕಿದವು ಗಾಢ ಇದಾಗ್ಬಿಡ್ತವೆ. ಹಂಗಾಗಿ ಹ್ಞೂ ನೋಡಿರಿ ಈ ಥರ ಇವು ಭಾಳ ಗರಿ ಗರಿಯಾಗಿರ್ತವೆ, ಮೇಲೆ ಗರಿ ಗರಿಯಾಗಿರ್ತವೆ, ಒಳಗಡೆ ಮೆತ್ತಗಿರ್ತವೆ, ತಿನ್ನೋಕ್ಕೊಂಥರ ರಸ ಇವು. ಇವಾಗ ನಾನು ಏನು ಮಾಡ್ತೀನಿ, ಎರಡನೇ ಇಬ್ಬಿಗೆ ಒಂದು ತೊಟ್ಟು ಎಣ್ಣೆ ಹಾಕ್ತೀನಿ ನೋಡಿರಿ. ಇವಾಗ ಒಂದೊಂದು ಎರಡೆರಡು ಹನಿ ಎಣ್ಣೆ ಹಾಕ್ತೀನಿ ಅಷ್ಟೇ, ಇಷ್ಟು ಹಾಕಿದರೆ ಸಾಕು, ಗೊತ್ತಾಯ್ತಾ? ಆಮೇಲಿಂದ ಒಂಚೂರು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಇದನ್ನು ನೋಡಿರಿ. ಇವಾಗ ಏನಿಲ್ಲ, ಸಲೀಸಾಗಿ ಎಂಥ ಚೆನ್ನಾಗಿ ಬರ್ತದೆ ನೋಡಿರಿ, ಹಂಗೆ ಗುಂಡಿಗೆ ಬರ್ತಾವೆ ಹಂಗೆ. ಆಮೇಲೆ ಪಡ್ಡು ಬೇಯೋದಕ್ಕೆ ಜಾಸ್ತಿ ಹೊತ್ತಾಗುತ್ತೆ, ಹ್ಞೂ ಹಾಗಾಗಿ ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ಬೇಯಿಸ್ರಿ, ಆವಾಗ ಚೆನ್ನಾಗಿ ಬರ್ತದೆ ನಿಮಗೆ. ಗರಿ ಗರಿ ಬೇಕೋ ಹೆಂಗೆ ಬೇಕೋ ಅದು ನಿಮ್ಮ ಇಚ್ಛೆ. ಅದು ಉರಿನೂ ಅಷ್ಟೇ, ಈ ಕಾರ್ ಸ್ಟೇರಿಂಗ್ ತಿರುಗಿಸ್ತೀವಲ್ಲ ಹಂಗೆ ಒಂಚೂರು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆ ಕಡೆ ಈ ಕಡೆ ತಿರುಗಿಸ್ಕೊಂತ ಬೇಯಿಸ್ಕೋಬೇಕಾಗತ್ತೆ ನಾವು. ಹ್ಞೂ ಗೊತ್ತಾಯ್ತಾ? ಹಂಚು ಚೆನ್ನಾಗಿ ಕಾಯ್ತು ಅಂತಂದರೆ ಏನು ನಿಮಗೇನು ಅದೇನು ತ್ರಾಸು ಅಂತ ಅನ್ಸಲ್ಲ, ಚೆನ್ನಾಗಿ ಇದು ಮಾಡ್ಬೋದು. ಆ ಕಡೆ ಈ ಕಡೆ ತಿರುವಿ ಬೇಕಾದ್ರೆ ಹಿಂಗೆ ಮೇಲೆ ಒತ್ತೋದಾದ್ರೆ ಹಿಂಗೆ ಒತ್ತಿರು ಒತ್ತು ಒತ್ತಿರು ಒತ್ಬೋದು ಹಿಂಗೆ ಅವನ್ನ, ಇನ್ನೂ ಚೆನ್ನಾಗಿ ಒಳಗಡೆ ಬಿಸಿ ಹೋಗುತ್ತೆ ಹಿಂಗೆ ಒಂಚೂರು ಒತ್ತಿದ್ರೆ. ಅದು ನಿಮ್ಮಿಷ್ಟ, ನಿಮಗೆ ಹೆಂಗೆ ಬೇಕೋ ಅದನ್ನು ಬೇಯಿಸ್ಕೊಳ್ರಿ. ತೀರಾ ನಾನು ಕೆಲವೊಂದು ವಿಡಿಯೋದಲ್ಲಿ ನಾನ್ ಸ್ಟಿಕ್ ಹಂಚು ಬಳಸಿರ್ತೀನಿ, ಯಾಕೆ ಅಂತಂದರೆ ನಾನು ತೋರ್ಸೋದೇ ಕಡಿಮೆ ಅಳತೆ, ತೀರಾ ಹೊಸೊಬ್ರಿಗೆ ಅನುಕೂಲ ಆಗಲಿ ಅಂತ. ಹೊಸೊಬ್ರು ಏನಾರು ಇಂಥ ಒಂದೇ ಸತಿ ಏನಾರು ಕಬ್ಬಿಣದ ಹಂಚು ಎರ್ಕದ ಹಂಚು ತಗೊಂಡು ಮಾಡೋಕೆ ಹೋಗೋಣ, ಅವು ನ್ಯಾಯವಾಗಿ ನೋಡ್ಕೊಂಡ್ರೆ ಒಂದು ಕಪ್ನಾಗೆ ಮೂರ ನಾಲ್ಕು ದೋಸೆ ಹಾಕ್ಕವೆ. ಹಂಚೆ ಎರಡು ನೆಕ್ಕೆಂತು ಅಂತಂದರೆ ನಾವೇನು ಅದು ನೋಡ್ಕೊಂಡು ಕಕ್ಕೆಬೇಕೆ ಅಂತ ಅಂದರು ಅಂತಾರೆ ಅಂತೇಳಿ ನಾನೇನು ಮಾಡ್ತೀನಿ, ಆದಷ್ಟು ನಾನ್ ಸ್ಟಿಕ್ಕಲ್ಲೇ ತೋರಿಸ್ತೀನಿ ಹೊಸೊಬ್ರಿಗೆ ಅನುಕೂಲ ಆಗಲಿ ಅಂತೇಳಿ. ಆದರೆ ಅಡುಗೆಗಳಿಗೆ ಈ ಎರಕದ ಹಂಚು ಕಬ್ಬಿಣದ ಹಂಚೇ ಸೂಕ್ತ, ಆರೋಗ್ಯಕ್ಕೂ ಒಳ್ಳೆಯದು. ತೀರಾ ನೀವು ಅದರಲ್ಲಿ ಕಲ್ತ್ಬಿಟ್ಟು ಆಮೇಲೆ ಇವನ್ನ ಇಂಥ ಹಂಚುಗಳ ಕಲ ಮಾಡಿದ್ರಿ ಅಂತಂದರೆ ನಿಮಗೆ ಭಾಳ ಸುಲಭ ಆಗುತ್ತೆ ಅಂತ ತೋರಿಸ್ತೀನಿ ಅಷ್ಟೇ. ಸಾಮಾನ್ಯ ನಾನು ಇದನ್ನ ಜಾಸ್ತಿ ಕಬ್ಬಿಣದ ಹಂಚು ಎರಕದ ಹಂಚೆ ಬಳಸೋದು, ನೀವು ಇವನ್ನೇ ಬಳಸ್ಬೋದು, ಗೊತ್ತಾಯ್ತಾ? ಇಷ್ಟೇ ನೋಡಿರಿ, ಭಾಳ ಸಿಂಪಲಾಗಿರೋ ಪಡ್ಡು.
ಇದನ್ನು ನಮ್ಮ ಕಡೆ ಬೇರೆ ಥರ ಬೇರೆ ಹೆಸರಿಂದ ಕರೀತಾರೆ, ಈಗ ಯಾರು ಕರೆಯಲ್ಲ. ನಾವು ಹೊಳಲ್ಕೆರೆ ಕಡೆ ಇದಕ್ಕೆ ಬೇರೆ ಹೆಸ್ರೈತೆ ನೋಡೋಣ, ಯಾರನ್ನ ಹೊಳಲ್ಕೆರೆ ತಾಲೂಕ್ನವ್ರು ಯಾರನ್ನ ಇದ್ರೆ ಹೇಳ್ತಾರೆ ನೋಡೋಣಂತೆ, ಪಡ್ಡಿಗೆ ಏನಂತ ಕರಿತಿದ್ವಿ ಆವಾಗ ಅಂತೇಳಿ ಅಂತ. ಈಗಂತ ಪದನೇ ಕೇಳಲ್ಲ, ಎಲ್ಲರೂ ಪಡ್ಡು ಪಡ್ಡು ಅಂತಾರೆ. ನೋಡೋಣ, ನಿಮ್ಗೆ ಯಾರು ಗೊತ್ತಿದ್ದರೆ ಅದು ಯಾವ ಪದ ಅಂತ ಹೇಳ್ರಿ ನೋಡೋಣ. ಹ್ಞೂ ಹ್ಞೂ ಸರಿ ಆಯಿತು. ನೋಡಿರಿ, ಇವು ಮೆತ್ತಗೆ ಬಂದಿರೋವೆ ಅಂತ ಚೆನ್ನಾಗಿದ್ದಾವೆ. ಫಸ್ಟ್ನೇವು ಗರಿ ಗರಿ ಆಗಿದ್ವು, ಎರಡನೇ ಇಬ್ಬಿಗೆ ಮೆತ್ತಗೆ ಆಗಿದ್ದು, ಮೂರನೇ ಇಬ್ಬಿಗೆ ಒಂದು ಐದಾರು ಆದವು. ಒಂದು ಕಪ್ಪು ರವೆಗೆ ಇಷ್ಟ ಆದವು ನೋಡಿರಿ. ಹ್ಞೂ ಅಷ್ಟೇ. ಅದು ಪಡ್ನಿಟ್ಟು ಒಂದು ಹತ್ತು ನಿಮಿಷ ನೆಂದರೆ ಸಾಕು, ಭಾಳ ಹೊತ್ತು ತನಕ ಏನು ನೆನೆಸೋದೇನು ಬೇಡ. ಸರಿ, ಇಷ್ಟ ಆಗಿತ್ತು ಅಂದರೆ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಟಾಟಾ, ಬಾಯ್ ಬಾಯ್.